ಹಲೋ ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ ಎಸ್ ನಿರಂಜನ್ ಕನ್ನಡ ಟೆಕ್ನಾಲಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್ ನಾನಿವತ್ತು ನಿಮ್ಮ ಒಂದು ಡೇಟಾ ಬ್ಯಾಲೆನ್ಸ್ನ ಒಂದು ಮಿಸ್ಕಾಲ್ನ ಮಿಸ್ಕಾಲ್ ನಂಬರ್ ಮೂಲಕ ಯಾವ ಥರ ಪಡೆಯೋದು ಅಂತ ನಿಮಗೆ ಇದ್ದೀನಿ ಹಾಗಾದರೆ ಬನ್ನಿ ನಾವು ಮೊದಲು ಫೋನ್ನ ಓಪನ್ ಮಾಡಿಕೊಳ್ಳೋಣ ಮಾಡ್ಕೊಳ್ಳೋಣ ಫೋನಲ್ಲಿ ಒಂದು ನಂಬರ್ ಇರುತ್ತೆ ಆ ನಂಬರನ್ನ ಇಲ್ಲಿ ನಾನು ಟೈಪ್ ಮಾಡ್ತಾ ಇದ್ದೀನಿ ಆಯ್ಲ್ ಆಯ್ಲ್ ನೋಡಿ ಸ್ನೇಹಿತರೆ ಒನ್ ಟು ಡಬಲ್ ನೈನ್ ನಂಬರ್ ಬಂದ್ಬಿಟ್ಟು ಇದಕ್ಕೆ ಡಯಲ್ ಮಾಡಿದರೆ ಆಯ್ತ್ ವೆರಿ ಓಕೆ ಇದಕ್ಕೆ ಮಾಡಿದರೆ ಈಗ ಮಿಸ್ ಕಾಲ್ ಹೋಗಿದೆ ಸ್ನೇಹಿತರೆ ಈಗ ಇದಕ್ಕೆ ಡೈಲ್ ಮೇಲೆ ಮೆಸೇಜ್ ಮುಖಾಂತರ ನೋಡಿ ಸ್ನೇಹಿತರೆ ಈಗ ಮೆಸೇಜ್ ಬಂದಿದೆ ಚೆಕ್ ಮಾಡ್ಕೋಬಹುದು ನೀವು Phone, camera, messages, free. No. Me search message, signed in. 100 message from J.D. Bell. is called at 1299, provides only plan and balance details. Balance for Geo number 7892286977. 1, RS749-90D200GP plan. Signed in as engineer at engineer at gmail.com. ಬ್ಯಾಲೆನ್ಸ್ನ ಚೆಕ್ ಮಾಡ್ಕೋಬಹುದು ನಿಮ್ಮ ಪ್ಲಾನ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ ಥ್ಯಾಂಕ್ ಯು